ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಅನಿವಾರ್ಯ ಕಾರಣಗಳಿಂದ ತಡವಾಗಿ ಬಂದಿದ್ದೇನೆ ತಾವೆಲ್ಲ ಕ್ಷಮಿಸಬೇಕು ಮೊದಲನೇದಾಗಿ ಇವತ್ತು ಡಾಕ್ಟರ್ ಗೋಪಾಲ್ ಕೃಷ್ಣ ಅವರು ಅಂದರೆ ಇದು ಕೋವಿಡ್ ಬಂದಂತಹ ರೋಗಿಗೆ ಅವ್ರಿಗೆ ಇಷ್ಟೊತ್ತಿಗಾಗಲೇ ತಮಗೆಲ್ಲ ಈ ಕೇಸ್ ಹಿಸ್ಟ್ರಿ ಈ ಕೇಸ್ ಸಿನೇರಿಯೋ ಬಗ್ಗೆ ತಮಗೆಲ್ಲ ಪರಿಚಯ ಆಗಿದೆ ಸೊ ಎರಡು ಹಿಪ್ ಜಾಯಿಂಟು ಒಂದು ಎಲ್ಬೋ ಜಾಯಿಂಟು ಅದು ಬಹಳ ಅಪರೂಪದ ಒಂದು ಕಾಂಪ್ಲಿಕೇಶನ್ ಏನೋ ಒಂದು ಒನ್ ಇನ್ ಟೆನ್ ಮಿಲಿಯನ್ಸ್ ಇರ್ಬೋದು ಒನ್ ಅಂತ ಇಲ್ಲಿ ಬಹಳ ಮುಖ್ಯವಾದದ್ದು ಅಂದರೆ ಇವತ್ತು ಎಲ್ಲ ಕ್ಷೇತ್ರಗಳು ಕೂಡ ವ್ಯಾಪಾರೀಕರಣದತ್ತ ಸಾಗ್ತಾ ಇದೆ ಈ ವ್ಯಾಪಾರೀಕರಣದ ಈ ಕಾಲಘಟ್ಟದಲ್ಲಿ ಇಲ್ಲಿ ಡಾಕ್ಟರ್ ಗೋಪಾಲ್ ಕೃಷ್ಣ ಅವರು ಒಂದು ಐ ಥಿಂಕ್ ಇಲ್ಲಿ ಮೂರು ವಿಚಾರ ಇದೆ ಇಟ್ ಈಸ್ ಟೆಕ್ನಿಕಲಿ ಚಾಲೆಂಜಿಂಗ್ ಮೆಡಿಕಲಿ ಡಿಮ್ಯಾಂಡಿಂಗ್ ಅದರ ಜೊತೆಗೆ ಆ ಕೋವಿಡ್ ಸಂದರ್ಭದಲ್ಲಿ ಆಪರೇಷನ್ ಮಾಡದೇ ಕಷ್ಟ ಇತ್ತು ಮುಟ್ಟಿ ನೋಡೋದೇ ಒಂದು ಏನೋ ಒಂದು ಅಸ್ಪೃಶ್ಯತೆ ಇತ್ತು ಯಾವ ರೀತಿ ಇತ್ತು ಅಂದ್ರೆ ಕೋವಿಡ್ ಸಂದರ್ಭದಲ್ಲಿ ಅವರ ಸ್ವಂತ ಗಡ್ಡ ಆಗ್ಬೋದು ಎಂಟಿ ಆಗ್ಬೋದು ಮಕ್ಕಳಾಗ್ಬೋದು ತಂದೆ ತಾಯಿನೂ ಕೂಡ ಮುಟ್ಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ಕಾಲಘಟ್ಟ ಅದು ಕೋವಿಡ್ ಅಂತ ಅದಕ್ಕೋಸ್ಕರ ಯಾವ ರೀತಿ ಆಯ್ತು ನೋಡಿ ಅವಾಗ ಕೊನೆಗೆ ಅದು ಕೋವಿಡ್ ಹರಡ್ತಾ ಇದ್ದದ್ದು ಉಸಿರಾಟದ ಮೂಲಕ ಸೊ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ ಮೇಲೆ ಆತನ ಅಂತ್ಯಕ್ರಿಯೆಗೂ ಕೂಡ ಅವ್ರನ್ನ ಮುಟ್ಲಿಕ್ಕೆ ಬಿಡ್ತಾ ಇರಲಿಲ್ಲ ಅವನ ಆವಾಗೆ ನಾವೆಲ್ಲ ಹೇಳಿ ಇವಾಗ ಕೋವಿಡ್ ಬಂದಂಥ ವ್ಯಕ್ತಿಯನ್ನು ಮುಟ್ಟಿದ್ರೆ ಏನಾಗುತ್ತೆ ಅವನು ಪ್ರಾಣ ಹೋದ್ಮೇಲೆ ಮುಟ್ಟಿದ್ರೆ ಏನು ಯಾಕೆಂದ್ರೆ ಅವನು ಉಸಿರಾಡೋಲ್ಲ ಸಿಂಪಲ್ ಅದಕ್ಕೋಸ್ಕರ ಅಂತಹ ಕಾಲಘಟ್ಟದಲ್ಲಿ ಡಾಕ್ಟರ್ ಗೋಪಾಲ್ ಕೃಷ್ಣ ಅವರು ಇದನ್ನ ಇನ್ ಮೈ ಒಪಿನಿಯನ್ ಇಟ್ ಈಸ್ ಸಾರ್ಟ್ ಆಫ್ ಎ ಮೆಡಿಕಲ್ ಆರ್ ಸರ್ಜಿಕಲ್ ಮಿರಾಕಲ್ ಅಂತ ಹೇಳ್ಬೇಕಾಗುತ್ತೆ ಇಟ್ ಸರ್ಜಿಕಲ್ ಈಸ್ ಒಂದು ಯಾಕೆಂದ್ರೆ ಈ ಟೆಕ್ನಿಕಲಿ ಇಟ್ ಈಸ್ ಚಾಲೆಂಜಿಂಗ್ ಅಂತ ಯಾಕೆ ಹೇಳ್ತೀನಿ ಅಂದರೆ ತುಂಬಾ ಕ್ಯಾಲ್ಸಿಫಿಕೇಶನ್ ಆದರೆ ಕಲ್ತಾರ ಆಗ್ಬಿಟ್ಟಿರುತ್ತದು ಸೊ ಅದನ್ನೆಲ್ಲ ಅವರು ಕೋರಿಂಗ್ ಮಾಡಬೇಕು ದೆನ್ ಆರ್ಟಿಫಿಷಿಯಲ್ ಫಿಕ್ಸ್ ಮಾಡಬೇಕು ಅದಾದ್ಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಫಾಲೋ ಒಂದ್ ಒಂದೂವರೆ ವರ್ಷ ಆಯ್ತಾ ಈಗ ಟೂ ಇಯರ್ಸ್ ಟೂ ಇಯರ್ಸ್ ಸೊ ಟೂ ಇಯರ್ಸ್ ಆದ್ಮೇಲೂ ಸಸ್ಟೈನಿಂಗ್ ಎಷ್ಟೋ ಸರಿ ನೋಡಬಹುದು ಕೆಲವರು ನೀ ರಿಪ್ಲೇಸ್ಮೆಂಟ್ ಅಂತೂ ಈಗ ಸರ್ವೇ ಸಾಮಾನ್ಯ ಆಗಿದೆ ಸೊ ಕೆಲವರು ಏನಾಗಿದೆ ನೀ ರೀಪ್ಲೇಸ್ಮೆಂಟ್ ಆದ್ಮೇಲೆ ಇನ್ನು ಜಾಸ್ತಿ ಕುಂಟಕ್ಕೆ ಶುರು ಮಾಡ್ಬಿಟ್ಟಿರ್ತಾರೆ ಬಹಳ ಇದು ಸರ್ಜಿಕಲ್ ಎಕ್ಸ್ಪರ್ಟ್ ಅವರದು ಸರ್ಜಿಕಲ್ ಎಕ್ಸ್ಪರ್ಟೈಸ್ ಅಂದ್ರೆ ಈಸ್ ಬೇಸಿಕಲಿ ವೆರಿ ಅಕಂಪ್ಲೀಸ್ ಆರ್ಥೋಪೆಡಿಕ್ ಸರ್ಜನ್ ಅದೊಂದು ಜೊತೆಗೆ ಡಿಸಿಷನ್ ಮೇಕಿಂಗ್ ಇಂಪಾರ್ಟೆಂಟ್ ಯಾವುದೇ ಒಂದು ಕಾಯಿಲೆಗೆ ತೀರ್ಮಾನ ಮಾಡೋದು ಇದಕ್ಕೆ ಏನ್ ಮಾಡಬೇಕು ಮಾಡಬಾರದು ಅದಕ್ಕೆ ಇಂಗ್ಲಿಷ್ ಅಲ್ಲಿ ಹೇಳ್ತೀವಿ ಡಿಸಿಷನ್ ಮೇಕಿಂಗ್ ಇಸ್ ಮೋರ್ ಇಂಪಾರ್ಟೆಂಟ್ ದೆನ್ ಇನ್ಸಿಷನ್ಸ್ ಡಿಸಿಷನ್ ಮೇಕಿಂಗ್ ಇಸ್ ಮೋರ್ ಇಂಪಾರ್ಟೆಂಟ್ ದೆನ್ ಇಂಟರ್ವೆನ್ ಮೂರನೇದು ಟ್ರೀಟ್ಮೆಂಟ್ ನಾಟ್ ಬಿ ಮೋರ್ ದೆನ್ ಡಿಸೀಸ್ ಸೊ ಈ ಮೂರು ಅಲ್ಲಿ ನಾವು ಮಾಡಬೇಕು ಎಷ್ಟೋ ಸರಿ ಟ್ರೀಟ್ಮೆಂಟ್ ಇಂದ ಕಾಂಪ್ಲಿಕೇ ಅದ ಹತ್ತು ವರ್ಷ ಬದುಕ್ತಿದ್ದೇನೋ ಟ್ರೀಟ್ಮೆಂಟ್ ಇಂದ ಒಂದು ಎರಡು ವರ್ಷ ಬದುಕ್ಬೋದು ಅದಕ್ಕೋಸ್ಕರ ಡಿಸಿಷನ್ ಮೇಕಿಂಗ್ ಬಹಳ ಮುಖ್ಯ ಇಲ್ಲಿ ಇನ್ನೊಂದು ಬಹಳ ಐ ಥಿಂಕ್ ಮೋರ್ ದೆನ್ ಟೆಕ್ನಿಕಲ್ ಎಕ್ಸ್ಪರ್ಟೈಸ್ ಮೋರ್ ದೆನ್ ಮೆಡಿಕಲ್ ಚಾಲೆಂಜಸ್ ಐ ಮೀನ್ ದಿ ಔಟ್ಕಮ್ ಇದೇನಪ್ಪ ಅಂದರೆ ಅದಕ್ಕೆ ನಾವು ಕನ್ನಡದಲ್ಲಿ ಹೇಳ್ತೇವೆ ಅಂದರೆ ನಮಗೆ ಎಷ್ಟು ಬುದ್ಧಿವಂತಿಕೆ ಇದ್ರೆ ಸಾಲದು ಹೃದಯವಂತಿಕೆ ಇರಬೇಕು ಬುದ್ಧಿವಂತಿಕೆ ಇಲ್ಲಿ ಬುದ್ಧಿವಂತಿಕೆನೂ ಇದೆ ಹೃದಯವಂತಿಕೆಯೂ ಇದೆ ಮಾನವೀಯತೆ ಇದೆ ಆಮೇಲೆ ಇದೆಲ್ಲ ಮಾಡಬೇಕಾದ್ರೆ ಬಹಳ ರಿಸ್ಕ್ ತಗೋಬೇಕಾಗುತ್ತೆ ಇನ್ಫ್ಯಾಕ್ಟ್ ಈ ರಿಸ್ಕ್ ಯಾವಾಗ ತಗೋಬಹುದು ಅಂದ್ರೆ ಇಲ್ಲಿ ರೋಗಿಯ ಅವರ ಕುಟುಂಬದ ಅನುಮತಿನೂ ಬೇಕಾಗುತ್ತೆ ಇಲ್ಲಿ ಅಂದ್ರೆ ಇವತ್ತು ವೈದ್ಯರುಗಳಿಗೆ ಏನಾಗಿದೆ ಬಹಳ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದೆ ಎಲ್ಲ ಈ ಈ ಆಧುನಿಕ ತಂತ್ರಜ್ಞಾನದ ಯುಗದಲ್ಲಿ ವೈದ್ಯರುಗಳು ಬಹಳ ಇದು ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ ಏನು ಎಷ್ಟು ಅಧ್ಯಯನ ಇದೆ ಈಗ ಎರಡು ಮೂರು ಅಧ್ಯಯನ ಬಂದಿದೆ ಈ ಆಧುನಿಕ ಇವತ್ತೇನಾಗಿದೆ ಜನರ ಅಥವಾ ರೋಗಿಗಳ ನಿರೀಕ್ಷೆ ಮತ್ತು ಅಪೇಕ್ಷೆ ಬಹಳ ದೊಡ್ಡ ಮಟ್ಟದಲ್ಲಿದೆ ಇವನ್ ಸಾವನ್ನಪ್ಪಿದ ರೋಗಿ ಆಸ್ಪತ್ರೆಗೆ ತಂದಂತ ಸಂದರ್ಭದಲ್ಲಿ ಅವನನ್ನ ನೀವು ಜೀವಂತ ಮಾಡಿ ವಾಪಸ್ ಕಳಿಸಬೇಕು ಅನ್ನುವ ಕಾಲಘಟ್ಟದಲ್ಲಿದ್ದೇವೆ ಅದರಿಂದ ಇವತ್ತು ವೈದ್ಯರ ಆಧುನಿಕ ಈ ಘಟ್ಟ ಕಾಲಘಟ್ಟದಲ್ಲಿ ವೈದ್ಯರ ಆಯಸ್ಸು ಏನಾಗಿದೆ ಹತ್ತರಿಂದ ಹನ್ನೆರಡು ವರ್ಷ ಕಡಿಮೆ ಆಗಿದೆ ಈಗ ನೋಡ್ಬೋದು ಈಗ ಗೋಪಾಲಕೃಷ್ಣ ಅವರು ಈ ಆಪರೇಷನ್ ಮಾಡುವಾಗ ನಾವೇನಾದ್ರೂ ಅವ್ರನ್ನ ಓಲ್ಟ್ ಸ್ಟಡಿ ಮಾಡಿದ್ರೆ ಅಂದ್ರೆ ಹೃದಯದ ಬಡತವನ್ನ ಮಾನಿಟರ್ ಮಾಡಿದ್ರೆ ರೋಗಿಯ ಹೃದಯದ ಬಡಿತ ನೂರು ಇವರ ಹೃದಯ ಬಡಿತ ನೂರೈವತ್ತಾಗಿತ್ತು ಅನ್ಸುತ್ತೆ ಅದು ಗೊತ್ತಿರಲ್ಲ ಇವರ ಅವರ ಹೃದಯದ ಬಡತ ಅದು ಅನಸ್ತೈಸ್ ಮಾಡಿರ್ತಾರೆ ಅದರಿಂದ ಇದನ್ನ ಅರ್ಥ ಮಾಡಿಕೊಳ್ಳೋದು ಬಹಳ ಕಷ್ಟ ಜನರು ಇವಾಗ ನಾವು ಮನೆಯಲ್ಲಿ ಪೂಜೆ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ ಆದ್ರೆ ಈ ರೀತಿಯ ಆಪರೇಷನ್ ಮಾಡತಕ್ಕಂತ ಸಂದರ್ಭದಲ್ಲಿ ಮನಸ್ಸಲ್ಲೇ ಪೂಜೆ ಮಾಡಿಕೊಂಡ ಈ ರೋಗಿಗೆ ಆಗಲಿ ನಾನು ಎಷ್ಟೋ ಪ್ರೊಸೀಜರ್ಸ್ ಮಾಡುವಾಗ ನಾನು ದೇವ್ರಿಗೆ ಅರ್ಕೆ ಕಟ್ಕೊಂಡಿದ್ದೀನಿ ದೇವ್ರಿಗೆ ಅರ್ಕೆ ಕಟ್ಕೊಂಡು ಇದು ಸಕ್ಸಸ್ ಆಗ್ಲಪ್ಪ ಅದಾದ್ಮೇಲೆ ಅರ್ಕೆ ಕಲ್ಸಿದೀವಿ ದೇವ್ರಿಗೆ ಅಂದ್ರೆ ರೋಗಿಗೆ ಹೇಳಿಲ್ಲ ಅಷ್ಟೊಂದು ಯಾವಾಗಲೂ ಅಷ್ಟೇ ನಾವು ವೈದ್ಯರಾಗಿ ಮನೆಗೆ ಹೋದಾಗ ಬಹಳ ವೈದ್ಯರಿಗೆ ಬಹಳ ಒತ್ತಡ ಇರುತ್ತೆ ಇಲ್ಲಿ ನಿಜವಾಗ್ಲೂ ನಾವು ಡಾಕ್ಟರ್ ಗೋಪಾಲ ಕೃಷ್ಣವ್ರನ್ನ ಯಾಕೆ ಅಭಿನಂದಿಸ್ಬೇಕು ಅಂದರೆ ಇವತ್ತು ಈ ಡಾಕ್ಯುಮೆಂಟ್ರಿ ಏನಿದೆ ಐ ಥಿಂಕ್ ಇಟ್ಸ್ ಅ ಡಾಕ್ಯುಮೆಂಟ್ ಫಾರ್ ಜನ್ರೇಷನ್ಸ್ ಆಫ್ ಡಾಕ್ಟರ್ಸ್ ಇಟ್ ಇಸ್ ಅ ಡಾಕ್ಯುಮೆಂಟ್ ಫಾರ್ ಜನ್ರೇಷನ್ಸ್ ಆಫ್ ಪೀಪಲ್ ಅಂತಾನೆ ಹೇಳ್ಬೇಕಾಗಿದೆ ಅದು ಬಹಳ ಮುಖ್ಯವಾಗಿದೆ ಯಾಕೆಂದ್ರೆ ಇವತ್ತು ರೈಟ್ ಆರ್ ರಾಂಗ್ ನೈಂಟಿ ಪರ್ಸೆಂಟ್ ಆರ್ ಟೂ ಮಚ್ ಅಟ್ಯಾಚ್ ಟು ಮನಿ ಇವತ್ತು ಕಾಂಪ ಸ್ಪರ್ಧೆ ಆಗ್ತಾ ಇದೆ ಇವತ್ತು ಓ ಅವ್ರ ಅಷ್ಟು ಮಾಡ್ತಾ ಇದಾರೆ ಅವ್ನ ಅಷ್ಟು ನೋಡ್ತಾ ಇದ್ದಾರೆ ಅವರು ಇಷ್ಟು ನೋಡ್ತಾ ಇದ್ದಾರೆ ಅವ್ರು ಇಷ್ಟು ಸಂಪಾದನೆ ಮಾಡ್ತಾ ಇದ್ದಾರೆ ನಾವು ಇವತ್ತು ಹೋಲಿಕೆ ಮಾಡ್ಕೋಬೇಕಾಗಿರೋದು ಇಂಥ ಅವರು ಆ ಥರ ಮಾಡಿದ್ದಾರೆ ಸಾಧನೆಗೆ ನಾವು ಹೋಲಿಕೆ ಮಾಡ್ಕೋಬೇಕು ಸಾಧನೆಗೆ ಹೋಲಿಕೆ ಮಾಡ್ಕೊಂಡ್ರೆ ಯಾವಾಗ್ಲೂ ಅಥವಾ ಸರಳತೆಗೆ ಹೋಲಿಕೆ ಮಾಡ್ಕೋಬೇಕು ನೋಡಪ್ಪ ಅವರು ಮದುವೆಗೆ ಬಂದಿದ್ರು ಬಾರಿ ಸಿಂಪಲ್ ಆಗಿ ಬಂದಿದ್ರು ನಾನು ಅಲ್ಲಿ ಬರನ್ನು ಸೊ ಆಮೇಲೆ ಇದು ಇಲ್ಲಿ ಬಹಳ ಮುಖ್ಯವಾದದ್ದು ಅವರು ಒಂದು ಪ್ರೊಫೆಷನಲ್ ಅಟ್ಯಾಕ್ ಕಂಪ್ಯಾಷನ್ ಅಂತೀವಿ ಕೇರ್ ಅಂತ ಹೇಳ್ತೀವಿ ವರ್ಡ್ ಆಸ್ ಕೇರ್ ಫಾರ್ ಇಸ್ ಪೇಷನ್ ಕೇರ್ ಅಂದ್ರೆ ಏನು ಸಿ ಅಂದ್ರೆ ಕಂಪ್ಯಾಷನ್ ಎ ಅಂದ್ರೆ ಅಟೆನ್ಷನ್ ಸಿ ಅಂದ್ರೆ ರೆಸ್ಪೆಕ್ಟ್ ಇಂದ್ರೆ ಎಂಪತಿ ಯಾವಾಗ್ಲೂ ಅಷ್ಟೇ ನಾವೊಂದು ಪ್ರೊಸೀಜರ್ ಮಾಡಿದ್ರೆ ಎರಡು ಆಸ್ಪೆಕ್ಟ್ ಇರುತ್ತೆ ಇಮಿಡಿಯೇಟ್ ಆಗಿ ಏನಾಯ್ತು ಲಾಂಗ್ ಟರ್ಮ್ ಅಪ್ ಅಲ್ಲಿ ಏನಾಯ್ತು ಅಂತ ಸೊ ಯಾವಾಗ ಆ ಪ್ರೊಸೀಜರ್ಗೆ ಅಥವಾ ಒಂದು ಬಹಳ ಮಹತ್ವ ಬರುತ್ತೆ ಅಂದ್ರೆ ಒಂದು ಪ್ರೊಸೀಜರ್ ಮಾಡಿ ಎರಡು ವರ್ಷ ಮೂರು ವರ್ಷ ನಾಲ್ಕು ವರ್ಷ ಆದರೂ ಚೆನ್ನಾಗಿದ್ದರೆ ಅದು ನಿಜವಾಗ್ಲೂ ಆವಾಗ ಅದಕ್ಕೆ ಮಹತ್ವ ಬರುತ್ತೆ ನಂತರ ಇದು ಬೇರೆ ವೈದ್ಯರುಗಳಿಗೆ ಇದು ಕೇವಲ ಕಿರಿಯ ವೈದ್ಯರಿಗೆ ಅಂತ ಅಲ್ಲ ಹಿರಿಯ ವೈದ್ಯರಿಗೂ ಕೂಡ ಇದು ಮಾದರಿ ಆಗಿದೆ ಅಂತ ಹೇಳ್ತೇನೆ ಕೇವಲ ಕಿರಿ ನೀವು ಮಾತಾಡ್ತಿದ್ರೆ ಎಲ್ಲ ನೆಕ್ಸ್ಟ್ ಜನ್ರೇಷನ್ ಇಲ್ಲ ಈ ಜನ್ರೇಷನ್ಗೆ ಕಲಿಸ್ಬೇಕಾಗಿದೆ ಈಗಿರ ಇನ್ಫ್ಯಾಕ್ಟು ಸೀನಿಯಾರಿಟಿ ಅಂದ್ರೆ ಏನು ಜೂನಿಯರ್ ನನ್ನ ಅರ್ಥದಲ್ಲಿ ಸೀನಿಯಾರಿಟಿ ಅಂದ್ರೆ ಜಾಸ್ತಿ ಕೆಲಸ ಮಾಡೋರು ಸರಿಯಾಗಿ ಕೆಲಸ ಮಾಡೋರು ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋರು ಅವರು ಸೀನಿಯರ್ಸ್ ಅವ್ರ ವಯಸ್ಸು ಬಿಟ್ಟಾದ್ರೂ ಮೂವತ್ತೈದೇ ಆಗಿದೆ ಅವರ ವಯಸ್ಸು ಇಪ್ಪತ್ತೈದೇ ಆಗಿದೆ ಸೊ ಅದರಿಂದ ಇವತ್ತು ಇವರ ತಂಡವನ್ನು ಕೂಡ ಅಭಿನಂದಿಸಬೇಕಾಗಿದೆ ಈ ತಂಡವನ್ನು ಅಭಿನಂದಿಸಬೇಕಾಗುತ್ತೆ ಯಾಕಂದ್ರೆ ಅನಸ್ತೆಟಿಕ್ ಕಾಂಪೊನೆಂಟ್ ಇಸ್ ಎಕ್ಸ್ಟ್ರೀಮ್ಲಿ ಕ್ರಿಟಿಕಲ್ ಆಮೇಲೆ ಅವರ ಸಪೋರ್ಟಿಂಗ್ ಸ್ಟಾಫ್ ಆಗ್ಬೋದು ನರ್ಸಸ್ ಆಗ್ಬೋದು ಅಂಥ ಸಂದರ್ಭದಲ್ಲಿ ಬಹಳ ಮುಖ್ಯವಾದದ್ದು ಟೀಮ್ ಅಂದ್ರೆ ಏನು ಟೀಮ್ ಇಸ್ ನಾಟ್ ಜಸ್ಟ್ ಕಲೆಕ್ಷನ್ ಆಫ್ ಪೀಪಲ್ ಟೀಮ್ ಈಸ್ ಕಲೆಕ್ಷನ್ ಆಫ್ ಪಾರ್ಟ್ಸ್ ಅಂಡ್ ಟೀಮ್ ಇಸ್ ಕಲೆಕ್ಷನ್ ಆಫ್ ಪೀಪಲ್ ಹೂ ಟ್ರಸ್ಟ್ ಈಚ್ ಅದರ್ ಹೂ ಎನ್ಕರೇಜ್ ಈಚ್ ಅದರ್ ಸೊ ಆ ರೀತಿ ಸೊ ಇನ್ನು ಕೆಲವೇನಾಗಿದೆ ಸಾಮಾನ್ಯವಾಗಿ ಈ ತರ ಕೇಸಸ್ ನ ಒಂದ್ ಸಿಟ್ಟಿಂಗ್ ಅಲ್ಲಿ ಮಾಡಲ್ಲ ಅದು ಕೂಡ ಅದರಲ್ಲಿ ಅವ್ರನ್ನ ನಾವು ಟೇಕನ್ ಮ್ಯಾಕ್ಸಿಮಮ್ ರಿಸ್ಕ್ ಯಾಕೆಂದ್ರೆ ಪ್ರೊಸೀಜರ್ ಪ್ರೋಲಾಂಗ್ ಆಗುತ್ತೆ ಪ್ರೊಸೀಜರ್ ಪ್ರೋಲಾಂಗ್ ಆದಂಗ ಆದಂಗ ಅವರು ವೆಂಟಿಲೇಟರ್ ಮೇಲೆ ಇರ್ತಾರೆ ಅದರ ಕಾಂಪ್ಲಿಕೇಶನ್ ಜಾಸ್ತಿ ಆಗುತ್ತೆ ಸೊ ಅದರಿಂದ ಹಿ ಹ್ಯಾಸ್ ಡಿಸೈಡೆಡ್ ಟು ಡೂ ಆಲ್ ದಿ ತ್ರೀ ರೀಪ್ಲೇಸ್ಮೆಂಟ್ಸ್ ಇನ್ ಒನ್ ಗೋ ರೈಟ್ ಯಾ ತ್ರೀ ಸೊ ಅದರಿಂದ ಏನಾಯ್ತು ಇವರಿಗೆ ರಿಸ್ಕ್ ಆಯ್ತು ರೋಗಿಗೆ ರಿಸ್ಕ್ ಜಾಸ್ತಿ ಅವ್ರಿಗೂ ಆದರೆ ಇನ್ ಕೆಲವ್ರು ಏನು ಮಾಡ್ತಾರೆ ಬಹುಶಃ ಅಫ್ಕೋರ್ಸ್ ಇದರಲ್ಲಿ ಫೈನಾನ್ಷಿಯಲ್ ಆಸ್ಪೆಕ್ಟ್ ಏನು ಅವ್ರು ನೋಡ್ಕೊಂಡಿಲ್ಲ ರೋಗಿ ಇವರೇನು ಇಷ್ಟ ಹಣ ಕಟ್ಟಬೇಕಾ ಇಷ್ಟ ಹಣ ಕಟ್ಟಬೇಕಾ ಸೊ ಇದನ್ನ ಇದು ಬೇರೆಯವರಿಗೆ ಇವತ್ತು ಮಾದರಿ ಆಗ್ಬೇಕಾಗಿತ್ತು ಯಾಕೆಂದ್ರೆ ನಾವು ಒಂದು ರೋಗಿಯನ್ನ ಉಳಿಸಿದ್ರೆ ಕೇವಲ ಒಂದು ರೋಗಿಯನ್ನ ನಾವು ಉಳಿಸ್ತಾ ಇಲ್ಲ ಇಡೀ ಕುಟುಂಬವನ್ನ ಉಳಿಸ್ತಾ ಇದ್ದೀವಿ ಒನ್ ಲೈಫ್ ಬಿಕಾಸ್ ಈಸ್ ದಿ ಕ್ಯಾಪ್ಟನ್ ಆಫ್ ದಿ ಫ್ಯಾಮಿಲಿ ಈಸ್ ದಿ ಪಿಲ್ಲರ್ ಆಫ್ ದಿ ಫ್ಯಾಮಿಲಿ ಸೊ ಅದರಿಂದ ಇವತ್ತು ಇದರಲ್ಲಿ ಬಹಳ ನನಗೆ ತೋರಿಸಿದ್ದಾರೆ ಅವರು ಎಕ್ಸ್ ರೇಮೇಜಸ್ ಕ್ಯಾಲ್ಸಿಯಂ ಸಿಕ್ಕಾಬಿಟ್ಟಿದೆ ಕ್ಯಾಲ್ಸಿಯಂ ಅಂದ್ರೆ ಕಲ್ತರ ಇದೆ ಸುಂಕ್ ಕಲ್ತಾರೆ ಇರುತ್ತೆ ಹೃದಯದಲ್ಲೂ ರಕ್ತನಾಡದಲ್ಲಿ ಕ್ಯಾಲ್ಸಿಯಂ ಇರುತ್ತೆ ಸುಂಕ್ ಕಲ್ತರ ಇರುತ್ತೆ ಬಲೂನ್ ಆಂಜಿಯೋಪ್ಲಾಸ್ಟಿ ಮಾಡುವಾಗ ಈ ಬಲೂನ್ ರಕ್ಚರ್ ಆಗುತ್ತೆ ಹೊರತು ಅದು ಅಳ್ಳಾಡಲ್ಲ ಅದಕ್ಕೆಲ್ಲ ನಾವು ಡ್ರಿಲ್ ಮಾಡಬೇಕು ಅದನ್ನೆಲ್ಲ ಡಿಬಲ್ಪ್ ಮಾಡಬೇಕು ಆ ಥರ ಎಲ್ಲ ಮಾಡಬೇಕಾಗಿದೆ ಸೊ ಇಟ್ಸ್ ಅ ಕಾಂಬಿನೇಷನ್ ಆಫ್ ಬೌತ್ ಟೆಕ್ನಿಕಲ್ ಎಕ್ಸ್ಪರ್ಟೈಸ್ ಆ್ಯಂಡ್ ಡಿಸಿಷನ್ ಮೇಕಿಂಗ್ ಆ್ಯಂಡ್ ಸ್ಟ್ರಾಟಜಿ ಸೊ ಅದು ಇಂಪಾರ್ಟೆಂಟು ಅಂದರೆ ಇದು ಎಷ್ಟೋ ಜನರಿಗೆ ಒಂದು ಸ್ಟಿಮ್ಯುಲೇಟ್ ಮಾಡುತ್ತೆ ನಾವು ಈ ರೀತಿ ಕೇಸಸ್ ಯಾಕೆ ಮಾಡಬಾರ್ದು ನಾವು ಈ ರೀತಿ ಕೇಸಸ್ ಯಾಕೆ ಮಾಡಬಾರ್ದು ಸೊ ಅದರಿಂದ ಯಾವಾಗಲೂ ಅಷ್ಟೇ ನಾವು ಈ ಪ್ರೊಫೆಷನ್ನಲ್ಲಿ ನಾವು ಉಳಿಬೇಕಾದ್ರೆ ಅಥವಾ ಬೇರೆಯವರ ಮನಸ್ಸಿನಲ್ಲಿ ನೆನಪಿನಲ್ಲಿ ಉಳಿಬೇಕಾದ್ರೆ ಯಾರು ಒಂದು ಇಫ್ ಯು ಆರ್ ಎ ವೆರಿ ಗುಡ್ ಟೀಚರ್ ನೆನ್ಕೊಂತಾರೆ ಅದು ಇನ್ನೊಂದು ಈ ರೀತಿ ಮಾಡಿದರೆ ಬಹುಶಃ ಈಗ ನೋಡಿ ಅವರ ಫ್ಯಾಮಿಲಿ ಪ್ರಾಬಬ್ಲಿ ಎಷ್ಟು ಅವರು ನನಗನ್ಸುತ್ತೆ ಪ್ರತಿದಿನ ದೇವರಲ್ಲಿ ಅವ್ರು ಪೂಜೆ ಮಾಡುವಾಗ ಮೊದಲನೇ ಹೆಸರು ನಿಮ್ಮದ್ ನೆನ್ಪು ತಗೊಳ್ತಾರೆ ಹೌದಾ ಯಾಕಂದ್ರೆ ನನ್ಗೂನು ಸುಮಾರು ಜನ ಎಷ್ಟು ಜನ ಸರ್ ಪೂಜೆ ಮಾಡಿಸ್ಕೊಂಡ್ ಬಂದ್ವಿ ಪ್ರಸಾದ ಎಲ್ಲ ಕೊಡ್ತಾ ಇರ್ತಾರೆ ಸೊ ಅಂದ್ರೆ ಅಷ್ಟೊಂದು ಅದಕ್ಕೆ ನನಗೆ ಇದು ಸುಮಾರು ಸರಿ ಟೆಂಪಲ್ ಕ್ರಿಸ್ಟೇ ಫೋನ್ ಮಾಡಿದ್ರು ಅವರೆಲ್ಲ ಕೆಲವರು ನಮ್ಮ ಪೇಷೆಂಟ್ ಸರ್ ಯಾರೋ ಬಂದ್ರು ನಿಮ್ಮ ಹೆಸರಲ್ಲಿ ಇವತ್ತು ಅರ್ಚನೆ ಮಾಡಿದ್ರು ಯಾವಾಗ್ಲೂ ಅಷ್ಟೇ ಒಬ್ಬ ವ್ಯಕ್ತಿಯ ಬಗ್ಗೆ ಅವರ ಬೆನ್ನ ಹಿಂದೆ ಏನಾದ್ರು ಆ ವ್ಯಕ್ತಿಯನ್ನ ಹೋಗ್ಲಿದ್ರೆ ಅಂದ್ರೆ ಅವ ಅವರ ಬೆನ್ನ ಗೊತ್ತಾಗ್ದೇ ಬೆ ಆ ವ್ಯಕ್ತಿಯ ಮುಂದೆ ಅಲ್ಲ ವ್ಯಕ್ತಿಯ ಬೆನ್ನ ಹಿಂದೆ ಏನಾದರೂ ಒಬ್ಬ ವ್ಯಕ್ತಿಯ ಕೆಲಸದ ಬಗ್ಗೆ ಅಥವಾ ವ್ಯಕ್ತಿಯ ಇದು ಪ್ರಬುದ್ಧತೆ ಬಗ್ಗೆ ಅಥವಾ ಅವರ ಸಾಧನೆ ಬಗ್ಗೆ ಹೋಗ್ಲಿದ್ರೆ ಅವರೇ ನಿಜವಾದ ನಿಮ್ಮ ಸ್ನೇಹಿತರ ಅಂತ ಹೇಳಿದ್ದಾರೆ